ಇವ ಮುದುಕ್ ಒಂದು ಕುತ್ತ ಬಿಟ್ಟದ, ಮತ್ತೆ ಮಾತಾಡ್ಸ್ಲಾರ ಹೋದ್ನಂದ್ರೆ ಇನ್ನು ಏನ್ರ ಅನ್ಕೋತ ಕುಂದಿರ್ತದ, ಅದಕ್ಕೆ ಮಾತಾಡ್ಸಿ ಹೋಗ್ಬಿಡ್ತೀನಿ ಅಂತ ತೋರವ. ಯಾಕಮ್ಮ ಚಾದ ಆಗೈತಿಲ್ಲ, ಏನು ಮಾಡಕತ್ತಿಲ್ಲ, ಯಾಕೆ ಹೊರಗೆ ಕೂತಿಲ್ಲ ಯಾಕ?
ಏ ಯಾರೇವ ಯಾರು ಕುನ ಸಿಗೋಲಾಗಿಲ್ಲ, ಯಾರು ಈ ಕಡೆ ಬಂದ್ರೆ ಬಾರಿ ನಿಟ ಮುಂದಕ್ಕೆ ನನ್ನ ಕುನ ಸಿಗೋಲಾಗಿಲ್ಲ.
ಅಯ್ಯ ಬೇಮ್ಮ, ನಾನು ಗೌಡ್ಶಾನಿ, ಪುನಃ ಸಿಕ್ನೆ ಇಲ್ಲ ಈಗರ.
ಅಯ್ಯ ಗೌಡ್ಸೇನೆ, ಯವ್ವ ಕುನನೇ ಸಿಗ್ಲಿಲ್ಲ ನೋಡಕಡಿ. ಯಾಕೆ ಈ ಕಡೆ ಬಂದಿದ್ದಲ್ಲ, ಏನ್ ಬಗ್ಗೆ?
ಅಯ್ಯಮ್ಮ, ಮತ್ತೆ ಶಾಂತಕ್ ಬಂದಿದ್ಲಲ್ಲ ಮತ್ತೆ ಮನೆಗೆ ರೊಕ್ಕ ಕೊಡು ಅಂತಂದು, ಈಗ ಮತ್ತೆ ಗೌಡ್ರಿ ಬಂದ್ರ ಹಂಗಾಗಿ ರೊಕ್ಕ ಇಸ್ಕೊಂಡು ಕೊಡಾಕ್ ಬಂದಿದ್ ನೋಡವ.
ಓ, ಹೌದಾ, ಚಲೋ ಆತೋರ್ವ. ಹಂಗಂದ್ರ ಬಂದ್ರೆ ಬಾರ ಗೌಡ್ಸೇನಿ, ಮ್ಯಾಕ್ ಕೂತ್ರ ಕುಂದ್ರ ಚಾ ಕುಡ್ದು ಹೋಗಾಕತ್ತೈತೆ.
ಇವ ಚಾ ಬೇಡಮ್ಮ, ಇನ್ನೇ ಶಾಂತಕ್ ಬ್ಯಾ ಬೇಡದ್ರ ಶಾಂತಕ್ಕ ಚಾ ಮಾಡಿದ್ಲಗ ಚಾ ಕುಡ್ದ ಇನ್ನೇ ಬಂದಿ ನೋಡೇವ. ಒಳ್ಳೆ ಮೇಲೆ ಚಾ ಕುಡಿದ್ರ ಮತ್ತೆ ಊಟ ಒಂದು ಕಟ್ಟ ಆಗ್ಬಿಡ್ತೈತ, ಬೇಡ. ನಿನ್ ಚಾ ಆಗೈತಿಲ್ಲ ಮತ್ತೆ?
ಏ ಯವ್ವ ಏನ್ ಕೇಳ್ತೇವ, ಎಲ್ಲಿ ಚಾ ರೇ ಯವ್ವ, ಊಟ ಸದ್ಯಕ್ಕಿನಲ್ಲ ನಿಮ್ಮನೆ ಚಾ ಕುಡ್ದು ಬಂದೆಲ್ಲ ಅದ ಕರೆ ನೋಡುವ ಗೌಡ್ಸೇನಿ. ಗಟ್ಟೆನ್ ಚಾ ಮಾಡಿದೆ ಅಂತಂದು ಊಟ ತನ ಒಂದಿಟ್ಟು ಹೊಟ್ಟೆ ಹಸ್ತಿಲ್ಲ. ಎಲ್ಲಿ ಯವ್ವ ಈಕೇನ್ ಮಾಡ್ಕೊಡ್ತಾನ ನನಗೆ ಚಾ?
ಅಯ್ಯ ಬೇಮ್ಮ, ಹಂಗ್ಯಾಕತ್ತಿ ತಗೋ, ಮಾಡ್ಕೊಡ್ತಾ ನಿನಗೆ ಮಾಡ್ಕೊಡ್ರ ಮತ್ತೆ ಯಾರಿಗೆ ಮಾಡ್ಕೊಡ್ಬೇಕು ನಿಮ್ಮ ಸಸಿ?
ಏ ಯವ್ವ ಒಳ್ಳೆ ತಂದು ನನ್ನ ಮಗ ಗಂಟು ಹಾಕಿದ್ದೀನಿ ಬಾಯ್ಕಿನಿ. ಏನೋ ಏನು ಮಾತ ಕೇಳಲ್ಲ ಬಿಡುದಿಲ್ಲ, ಹೊಳ್ಳೊಳತ್ತ ನನಗ ಕಡಿ ನನಗತ್ರ ರಗಡ್ ರಗಡ್ ಆಗೈತೆ ನೋಡುವ.
ಏ ಅವ್ವ, ಎಲ್ಲಾರು ಹಂಗ ಎಲ್ಲಾರ ಮನ್ಯಾಗ ಇರೋದ, ಯಾಕೆ ತಲೆ ಕೊಡ್ಸ್ಕೊತಿ? ಹೋಗಿ ಊಟ ಮಾಡಿ ಹೋಗಿ, ಊಟ ಹೊತ್ತಾದ್ರೂ ಊಟ ಮಾಡಿಲ್ಲ ನೀನು, ಹೋಗಿ ಊಟ ಮಾಡಿ ಹೋಗು.
ಯವ್ವ ಎಲ್ಲಿ ಊಟ ಯವ್ವ, ಒಳಗೆ ಹೋದ್ನಂದ್ರೆ ನಾ ಒಳಗಾಡಕ್ ಚಲೋ ಮಾಡ್ಬಿಡ್ತಾ ಏನು ಹಂಗಾತು ಹಿಂಗಾತು ಅಂತಂದು ಎಷ್ಟೊತ್ತನ ಜಗ ಮಾಡಿ ನೋಡು. ನನಗೂ ಕೂತು ಕೂತು ಬ್ಯಾಸರಾಗಲ್ಲ ಗೌಡ್ಸೇನಿ.
ಬ್ಯಾಸರ ಆಗುತ್ತೆ ತಗೋರವ, ಯಾಕೆ ತಲೆ ಕೊಡ್ಸ್ಕೊ ತಲೆ ಕೊಡ್ಸ್ಕೊಬೇಡ. ಅವು ಸಣ್ಣ ಪುಟ್ಟ ಇರುವ ಮನ್ಯಾಗ ಜಗಳ, ಸುಮ್ಮನೆ ಯಾಕೆ ಇಟ್ಟಿದ್ದು ದೊಡ್ಡ ಮಾಡ್ತೀರಿ? ಹೋಗಿ ಒಳಗೆ ಹೋಗಿ ನೀನು ಊಟ ಅದು ಮಾಡಿ ಹೋಗು. ನಾನು ಬರ್ಲಾ ಏನು ಹೊತ್ತಾಗುತ್ತೋ ಹೊಕ್ಕಿನಿ.
ಹ್ಞೂ ಆಯ್ತು ತೋರ್ವ, ಬಂದ್ರೆ ಚಾರ ಕುಡಿದು ಹೋಗ್ಬೇಕಿಲ್ಲ, ಹೋಗಲ್ಲ ಕುಡೋ. ನನ್ನ ಸೊಸೆ ನನಗ ಚಾ ಮಾಡಕತ್ತಿಲ್ಲ, ಮತ್ತೆ ನಿನಗೆ ಕರೆದು ಕುಂದಿರ್ಸಿ ಮತ್ತೆ ನಿನಗೊಂದು ತಸೆ ಮಾಡು ದೇವ. ಬ್ಯಾಡ್ ಬಿಡವ ಗೌಡ್ಸೇನಿ, ಹೋಗ್ಬಿಡು ಹಂಗಂದ್ರೆ.
ಹ್ಞೂ ಆಯ್ತು ತೋರ್ವ, ನಾವು ಹೊಕ್ಕಿನಂತ. ತಡ ಆಗುತ್ತೆ ಮತ್ತು ಗೌಡ್ರೊಂದು ಮನ್ಯಾಗ ಇಲ್ಕಂಡು ಕುಂದಿರ್ತಿದ್ದೆ ನಾನು, ಅವ್ರಿಗೊಂದು ತೋ ಚಾ ಅದು ಮಾಡ್ಕೊಡ್ತೇನೆ ಅಂತ.
ಆಯ್ತು ತೋರ್ವ, ಹೋಗು ಹೋಗು.
ಯಾಕ ಇವ ಏನು ಬೇಗ ಗಂಗಮ್ಮ ಮತ್ತೆ ಇನ್ನೊಂದು ಸ್ವಲ್ಪ ಹೇಳ್ಕೊತ ಕುಂದ್ರಕ್ಕೆ, ಯಾಕಂದ್ರೆ ಲಗುನ ಬಿಟ್ಟಾನ ನಿನ್ನ ಹಂಗಾತ್ ಹಿಂಗಾತಂತಂದು ಸುಮ್ಮನೆ ಯಾಕೆ ಮೊದಲೇ ಇಲ್ಲಿಂದ ಲಘುನ ಜಾಗ ಖಾಲಿ ಮಾಡಿ ಮೊದಲು ಮನೆಗೆ ಹೋಗು ಮತ್ತೆ ನಡಿ. ಮತ್ತೆ ನಿಂತ್ರೇನು ಹಂಗಾತ್ ಹಿಂಗಾತ ಹೇಳ್ಕೊತಂದಿರ್ತ, ಮತ್ತೆ ಅಕ್ಕಿನ ಸೊಸಿ ಬರಬೇಕು, ಎಲ್ಲಿ ಕಿಲಾಪೇವ ಇವು.
ನಂದು ಎಂತ ಹಣೆ ಬರೋದು ನೋಡು, ಒಬ್ಬನೇ ಮಗ ಅಂತಂದು ಇಟ್ಟೆಲ್ಲ ಕಷ್ಟಪಟ್ಟು ಬೆಳೆಸಿದೆ ಮಾಡಿದೆ. ಮಗ ನೋಡು ತಾನ ಎಲ್ಲ ಉಂಡು ಸುಮ್ ಕೂತ್ಬಿಟ್ಟ ನೋಡು. ಒಂದ್ ಲೀಟ್ರ್ ಊಟಕ್ಕೆ ಕರೆದ್ ನಾ ಕರಿಲಿಲ್ಲ ನೋಡು. ಅವನು ಎಷ್ಟು ಜವಾಬ್ದಾರಿ ಮತ್ತೆ ಎಂತಿ ಮತ್ತೆ ಕೇಳೋನಲ್ಲ ಅವನು. ನಂದು ಇನ್ನ ಕೈಯ ಕಾಲಾಗ ಶಕ್ತಿ ಅದ, ನಾನು ರೊಟ್ಟಿನ ಮಾಡ್ಕೊಂತಿದ್ದೀನಿ ಅಂತ ಮ್ಯಾಗ ಯಾಕೆ ನಾ ಜಪ್ಪು ಹೊತ್ತು ಕುಂದಿರ್ಲಿ, ಈಕಿ ತಾ ಮಾಡ್ಕೊಟ್ಟಾಗ ನಾ ಉಣ್ತೀನಂತಂದು ಅನ್ಕೊಂಡ್ರ ಆಯ್ತಿ. ನೋಡು ಮೊಳ ಹೊಕ್ಕಿ ನೋಡು ಮತ್ತೆ ಏನ್ರ ಅಂತ ನೋಡ್ರೆ ನೋಡ್ತೀನಂತ. ಹಂಗೆ ಹಿಂಗೆ ಏನ್ರ ಅನ್ಲಂದ್ರ ಮಾಡ್ತಂತ. ಇಬ್ರು ಗಂಡ ಅಂತ ಮನೆಗೆ ಬಿಟ್ಟು ಹೊರಗೆ ಹಾಕ್ಬಿಟ್ಟಂತ ಅಂದ್ರೆ ಗೊತ್ತಾಗುತ್ತೆ ಇವ್ರಿಬ್ರಿಗೆ. ಒಬ್ಬ ಅಡಿಗೆ ಮನೆಗೆ ಇರಲ್ಲ ಇವ್ರು.